ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳ ಮನೆ ಮನವನ್ನು ತಣಿಸಿದಂತಹ ಸುದ್ದಿ ಅದುವೇ KAS notification. KAS notification ಎಷ್ಟು ಹುದ್ದೆಗೆ ಆಗಿದೆ, ಗ್ರೂಪ್ ಎ ಪೋಸ್ಟ್ಗಳು ಎಷ್ಟಿದ್ದಾವೆ, ಗ್ರೂಪ್ ಬಿ ಪೋಸ್ಟ್ಗಳು ಎಷ್ಟಿದ್ದಾವೆ, ಅರ್ಜಿ ಪ್ರಾರಂಭದ ದಿನಾಂಕ ಯಾವುದು, ಅರ್ಜಿ ಲಾಸ್ಟ್ ಡೇಟ್ ಯಾವಾಗ, ಎಕ್ಸಾಮ್ ಯಾವಾಗ, ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ, ಪ್ರಶ್ನೆ ಪತ್ರಿಕೆಯ ಒಂದು ಫಾರ್ಮೆಟ್ ಏನು, ಏಜ್ ಲಿಮಿಟ್ ಎಷ್ಟಿದೆ, ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ಒಂದೇ ಉತ್ತರ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಮತ್ತೆ ತಡ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎಲ್ಲ ಕರ್ನಾಟಕದ ಸ್ಪರ್ಧಾರ್ಥಿಗಳಿಗೆ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಈಗ ನೋಟಿಫಿಕೇಶನ್ ನೋಡೋದಾದ್ರೆ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಸರ್? ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಅಂದರೆ ಒಟ್ಟು 384 ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಾ ಬಂದರೆ ಒಟ್ಟು ಗ್ರೂಪ್ ಹುದ್ದೆಗಳಿದ್ದಾವೆ 159 ಒಟ್ಟು ಗ್ರೂಪ್ ಹುದ್ದೆಗಳಿದ್ದಾವೆ, ಗ್ರೂಪ್ ಎ ಪೋಸ್ಟ್. ಆ 159ರಲ್ಲಿ HK ಭಾಗಕ್ಕೆ 36 ಹುದ್ದೆಗಳಿದ್ದಾವೆ, ಇನ್ನು 123 ಹುದ್ದೆಗಳು ನಾನ್ HKಗೆ ಇರ್ತಕ್ಕಂಥದ್ದು. ಗ್ರೂಪ್ ಬಿ ಹುದ್ದೆಗಳನ್ನು ನೋಡ್ತಾ ಹೋದರೆ ಟೋಟಲ್ 225 ಗ್ರೂಪ್ ಬಿ ಹುದ್ದೆಗಳಿದ್ದಾವೆ. HKಗೆ 41 ಹುದ್ದೆಗಳು, ನಾನ್ HK ಬಂದ್ಬಿಟ್ಟು 184 ಹುದ್ದೆಗಳು. ಒಟ್ಟಾರೆ 384 ಹುದ್ದೆಗಳಿಗೆ KAS notification 2024 ಆಗಿರ್ತಕ್ಕಂಥದ್ದು. ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಸರ್? ಈ ಒಂದು ಪ್ರಶ್ನೆ ಬಂದರೆ ಅಪ್ಲಿಕೇಶನ್ ಪ್ರಾರಂಭದ ದಿನಾಂಕವನ್ನು ನೀವು ನೋಡೋದಾದರೆ 4/3/2024, ಅಂದರೆ ಮಾರ್ಚ್ 4ನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಪ್ಲಿಕೇಶನ್ನ ಕೊನೆಯ ದಿನಾಂಕ ಯಾವಾಗ ಸರ್ ಅಂತ ನೋಡೋದಾದರೆ 3/4/2024, ಅಂದರೆ ಏಪ್ರಿಲ್ 3ನೇ ತಾರೀಕು ಲಾಸ್ಟ್ ದಿನಾಂಕ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡೋದಕ್ಕೆ. ಸರ್, ನಮಗೆ ಪ್ರಿಲಿಮಿನರಿ ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್? ಯಾವ ಪ್ರಿಲಿಮಿನರಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅಂದರೆ ಇಲ್ಲಿ ತಾತ್ಕಾಲಿಕ ಪರೀಕ್ಷಾ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ, 5/5/2024, ಅಂದರೆ ಮೇ 5ನೇ ತಾರೀಕು ಎಕ್ಸಾಮ್ ಆಗ್ತಕ್ಕಂಥದ್ದು. ಎಕ್ಸಾಮ್ ಯಾವ ರೀತಿ ಇರುತ್ತೆ ಸರ್? ಈ ಒಂದು ಪ್ರಶ್ನೆಗೆ ಸಿಂಪಲ್ ಎಕ್ಸಾಮ್ ಫಾರ್ಮ್ಯಾಟ್ ಯಾವ ರೀತಿ ಇರುತ್ತೆ ಅಂದರೆ ಮೂರು ಹಂತದ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಮೂರು ಹಂತದಲ್ಲಿರುತ್ತೆ KAS exam. ಮೊದಲನೇ ಹಂತ ಯಾವುದು ಅಂದರೆ ಪ್ರಿಲಿಮಿನರಿ ಸ್ಟೇಜಸ್, ಪ್ರಿಲಿಮ್ಸ್ ಇರುತ್ತೆ. ಪ್ರಿಲಿಮ್ಸಲ್ಲಿ ಎರಡು ಪೇಪರ್ ಇರುತ್ತೆ, GS paper 1, GS paper 2, general studies 1, general studies 2. General studies 1ನಲ್ಲಿ 100 question ಇರುತ್ತೆ. Each question carry 2 marks. 100 ಕ್ವಶನ್ಗೆ ಎಲ್ಲ ಪ್ರಶ್ನೆಗಳಿಗೂ 2 ಮಾರ್ಕ್ಸ್, 200 ಮಾರ್ಕ್ಸ್ ಒಂದು ಕ್ವಶನ್ ಪೇಪರ್ ಇರುತ್ತೆ. ಅನದರ್ 200 ಮಾರ್ಕ್ಸ್ ಇನ್ನೊಂದು ಕ್ವಶನ್ ಪೇಪರ್ ಇರುತ್ತೆ, GS 2. ಅದರಲ್ಲಿ ಬಂದ್ಬಿಟ್ಟು ನಾವು 100, ಅಲ್ಲೂ ಕೂಡ 100 ಪ್ರಶ್ನೆಗಳು, ಅದಕ್ಕೆ 2 ಅಂಕಗಳು ಒಂದಕ್ಕೆ, ಅಲ್ಲಿ ಇಲ್ಲಿ ಕೂಡ 200. ಪ್ರಿಲಿಮಿನರಿ ಸ್ಟೇಜಸಲ್ಲಿ ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ, 200 + 200 400 ಮಾರ್ಕ್ಸ್ಗೆ. ಇಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು 1:15 ಆಧಾರದ ಮೇಲೆ, 1:15 ಆಧಾರದ ಮೇಲೆ ಮೈನ್ಸಿಗೆ ಅರ್ಹತೆಯನ್ನು ಹೊಂದುತ್ತಾರೆ. ಮೈನ್ಸನ್ನು ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡೋದೇ ಆದರೆ ಮೈನ್ಸಲ್ಲಿ ನಿಮಗೆ ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇರ್ತವೆ, ಅಂದರೆ ಅರ್ಹತಾ ಸುತ್ತುಗಳು ಎರಡು ಇರ್ತವೆ, ಕನ್ನಡ ಮತ್ತು ಇಂಗ್ಲೀಷ್. ಕನ್ನಡ 150 ಮಾರ್ಕ್ಸ್ ಇರುತ್ತೆ, ಇಂಗ್ಲೀಷ್ 150 ಮಾರ್ಕ್ಸ್ ಇರುತ್ತೆ. ಇದು ಕೇವಲ ಕ್ವಾಲಿಫೈಯಿಂಗ್ ನೇಚರ್ ಅಷ್ಟೇ. ಇಲ್ಲಿ ಕ್ವಾಲಿಫೈ ಆದರೆ ಮಾತ್ರ ಇನ್ನು ಉಳಿದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಹೋಗ್ತಾರೆ, ಎವ್ಯಾಲ್ಯೂಯೇಷನ್ ಅನ್ನು ಮಾಡ್ತಾ ಹೋಗ್ತಾರೆ. ಈ ಕನ್ನಡ 150, ಇಂಗ್ಲೀಷ್ 150 ಇರುತ್ತಲ್ಲ, ಇದರಲ್ಲಿ ಮಿನಿಮಮ್ 35% ನೀವು ಅಂಕಗಳನ್ನ ಗಳಿಸಲೇಬೇಕು. 35% ಎಷ್ಟು ಅಂಕಗಳು ಬರ್ತವೆ ಅಂದರೆ 150ಕ್ಕೆ 35% 52.5, ಅಂದರೆ 53 ಅಂಕಗಳನ್ನು ನೀವು ಗಳಿಸಿದ್ದೇ ಆದಲ್ಲಿ ಇಲ್ಲಿ ಕ್ವಾಲಿಫೈ ಆಗ್ತೀರಾ. ಯಾವುದು? ಕನ್ನಡ ಮತ್ತು ಇಂಗ್ಲೀಷಲ್ಲಿ. ನೆಕ್ಸ್ಟ್ GS paper, 4 GS paper ಬರ್ತವೆ. GS paper 1, GS paper 2, GS paper 3, GS paper 4, ಅಂದರೆ ಸಾಮಾನ್ಯ ಅಧ್ಯಯನ 1, 2, 3, 4. ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ 250 ಮಾರ್ಕ್ಸ್ ಇರುತ್ತೆ. 250 ಇಂಟು 4 ಪೇಪರ್ ಆಗುತ್ತೆ, 1000 ಮಾರ್ಕ್ಸ್ ಆಗುತ್ತೆ. ಅದರ ಜೊತೆಗೆ ಒಂದು ಎಸ್ಸೆ ಇರುತ್ತೆ, ಎಸ್ಸೆ 250 ಮಾರ್ಕ್ ಇರುತ್ತೆ, ಅಲ್ಲಿಗೆ 1250 ಆಗುತ್ತೆ. ಒಟ್ಟು ನೀವು ಮೈನ್ಸಲ್ಲಿ ಏನು ಬರ್ತೀರಾ ಅಂದರೆ 1250 ಅಂಕಗಳಿಗೆ ನೀವು ಉತ್ತರವನ್ನು ಬರೀಬೇಕು. ಅಲ್ಲಿ ಯಾರು ಕ್ವಾಲಿಫೈ ಆಗ್ತಾರೋ, ಅಲ್ಲಿ ಯಾರು ಕ್ಲಿಯರ್ ಮಾಡ್ತಾರೋ ಅವರು ಇಂಟರ್ವ್ಯೂ ಸ್ಟೇಜ್ಗೆ ಹೋಗ್ತಾರೆ, ವೈಯಕ್ತಿಕ ಸಂದರ್ಶನ. ಅಂದರೆ 1:3 ಹೋಗ್ತಾರೆ. ಇಲ್ಲಿ ಪ್ರಿಲಿಮ್ಸಲ್ಲಿ 1:15 ಬಂದರು ಮೈನ್ಸ್ ಬರೆಯೋದಕ್ಕೆ, ಮೈನ್ಸ್ ಕ್ಲಿಯರ್ ಆಗಿರೋರು 1:3 ವೈಯಕ್ತಿಕ ಸಂದರ್ಶನ ಪರ್ಸನಾಲಿಟಿ ಟೆಸ್ಟ್ಗೆ ಹೋಗ್ತಾರೆ. ಆ ಪರ್ಸನಾಲಿಟಿ ಟೆಸ್ಟಲ್ಲಿ 25 ಅಂಕಗಳಿರ್ತವೆ. ನಿಮಗೆ ಇಲ್ಲಿ ರ್ಯಾಂಕಿಂಗಿಗೆ ಕೌಂಟ್ ಆಗ್ತಕ್ಕಂಥದ್ದು, ಪ್ರಿಲಿಮ್ಸ್ ಕೌಂಟ್ ಆಗಲ್ಲ. ಇಲ್ಲೇ ನೀವು ಮೈನ್ಸು ಮತ್ತು ಇಂಟರ್ವ್ಯೂನಲ್ಲಿ ತೆಗಿತಾರಲ್ಲ 1275 ಮಾರ್ಕ್ಸ್, 1275 ಮಾರ್ಕ್ ಇರುತ್ತಲ್ಲ, ಇದರ ಆಧಾರದ ಮೇಲೆ ನಿಮ್ಮ ರ್ಯಾಂಕ್ಗಳು ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ಇದು ಮೂರು ರೀತಿಯಲ್ಲಿ ನಡ್ತಕ್ಕಂಥದ್ದು, ಪ್ರಿಲಿಮ್ಸ್, ಮೈನ್ಸ್, then interview. ಇದು ಈ ಥರ ಎಕ್ಸಾಮ್ ನಡೆಯುತ್ತೆ. ನೆಕ್ಸ್ಟ್ ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋದ್ರೆ, ಅಪ್ಲಿಕೇಶನ್ ಎಲ್ಲಿ ಹಾಕೋದು ಸರ್, ಯಾವೆಲ್ಲ ದಾಖಲೆಗಳನ್ನ ನಾವು ಸಲ್ಲಿಸಬೇಕು ಸರ್, ಈ ಪ್ರಶ್ನೆ. ಅಪ್ಲಿಕೇಶನ್ನ ನೀವು ಆನ್ಲೈನಲ್ಲಿ ಮಾತ್ರ ಆಗ್ತಕ್ಕಂಥದ್ದು. ಆನ್ಲೈನ್ ಎಲ್ಲಿ ಆಗ್ತಕ್ಕಂಥದ್ದು ಅಂದರೆ, ಆನ್ಲೈನ್ನ ವಿಳಾಸವನ್ನು ನೋಡೋದೇ ಆದರೆ kpsconline.karnataka.gov.in. ನೀವು ಹಿಂದೆ ನೋಡ್ತಾ ಇರ್ಬೋದು ಈ ಸ್ಕ್ರೀನಲ್ಲಿ, kpsconline.karnataka.government.in ನೀವು ಈಗಾಗಲೇ ಯಾವುದೇ ಒಂದು ಹುದ್ದೆಗೆ ನೀವು ಹಾಕಿಲ್ಲ KPSCಯಲ್ಲಿ ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕು. ಈಗ ಆಲ್ರೆಡಿ ನೀವು ಹಾಕಿರ್ತೀರಾ ಅಂದರೆ ನೀವು ರಿಜಿಸ್ಟ್ರೇಷನ್ ನಿಮ್ದಾಗಿರುತ್ತೆ. ಆ ಒಂದು ಯೂಸರ್ ID ಮತ್ತು ಪಾಸ್ವರ್ಡನ್ನು ತೆಗೆದುಕೊಂಡು ಹೋಗಿ ಅಲ್ಲಿ apply for the post of KAS ಅಂತ ಇರುತ್ತೆ, ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ಕೂಡ ನಾವು ನೋಡೋಣ. ಇಲ್ಲಿ ನೀವು ಆನ್ಲೈನಲ್ಲಿ ಹಾಕಬೇಕು. ಯಾವುದು ಅಂದರೆ kpsconline.karnataka.government.in ಅಲ್ಲಿ ಹಾಕಬೇಕು. ಇದಾದ ನಂತರ ಯಾವೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕು ಸರ್?
ಯಾವೆಲ್ಲ ದಾಖಲೆ ಅಂದರೆ ನಿಮ್ಮ ಶೈಕ್ಷಣಿಕ ಅರ್ಹತೆಯ ಆಧಾರದ ಮೇಲೆ ಏನು SLC ಇರೋದಿರುತ್ತೆ, PUC ಇರುತ್ತೆ, ಡಿಗ್ರಿದಿರುತ್ತೆ, ಎಲ್ಲ ಸರ್ಟಿಫಿಕೇಟ್ ಕೂಡ ನಿಮ್ಮ ಇದೇನು ಅಪ್ಲಿಕೇಶನ್ ಆಗ್ತಿರಲ್ಲ ಕೊನೆಯ ದಿನಾಂಕದೊಳಗಡೆ ಎಲ್ಲ ರೆಡಿ ಇರಬೇಕು. ಅದರ ಜೊತೆಗೆ SC ST ಆಗಿದ್ದರೆ ನಿಮ್ಮ ಕೆಟಗರಿ 1 ಕೆಟಗರಿ 2 ಇದ್ದರೆ ತಮ್ಮ ಜಾತಿಯ ದೃಢೀಕರಣ ಪತ್ರವನ್ನು ನೀವು ನಿಮ್ಮ ತಾಲೂಕು ಆಫೀಸಿಂದ ಪಡ್ಕೊಂಡು ಇಟ್ಕೊಂಡಿರಬೇಕು. ಅದು ಕೂಡ ಕೊನೆಯ ದಿನಾಂಕದ ಒಳಗಾಗಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಕೆಲವು ಗ್ರಾಮೀಣ ಅಭ್ಯರ್ಥಿಗಳಿರ್ತೀರಿ, ಗ್ರಾಮೀಣ ಅಭ್ಯರ್ಥಿಗಳ ಒಂದು ಮೀಸಲಾತಿಯನ್ನು ಕೋರಿರ್ತೀರಿ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಮೀಸಲಾತಿಯನ್ನು ಕೋರಿರ್ತೀರಿ. ಆ ಒಂದು ಮೀಸಲಾತಿಗೂ ಕೂಡ ಅಷ್ಟೇ ನೀವು ಅದನ್ನು ಕೂಡ ಕೊನೆಯ ದಿನಾಂಕದೊಳಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಅದಾದ ನಂತರ ನೀವು ಯಾವ್ಯಾವೆಲ್ಲ ಅಪ್ಲೋಡ್ ಮಾಡಬೇಕಾಗಿ ಬರುತ್ತೆ ಅಂತ ಆದರೆ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಬೇಕು, ಭಾವಚಿತ್ರ, ಅದರ ಜೊತೆಗೆ ನಿಮ್ಮ ಸಹಿಯನ್ನು ಕೂಡ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ವಿದ್ಯಾರ್ಹತೆಯ ಡಾಕ್ಯುಮೆಂಟ್ಸು ಮತ್ತು ಮೀಸಲಾತಿ ಕೋರಿದ ಏನೇನು ಕೋರಿರ್ತಲ್ಲ, ಕನ್ನಡ ಮೀಡಿಯಂ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು, ಇವನ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದೆಲ್ಲ ಅಪ್ಲೋಡ್ ಆದ ನಂತರ ನಿಮ್ಗೆ ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ಸರ್ ಫೀಸ್ ಹೆಂಗೆ ಸರ್ ಕಟ್ಟೋದು, ಫೀಸ್ ಪೇ ಮಾಡೋದು ಹೆಂಗೆ ಅಂದರೆ, ಫೀಸ್ ಪೇ ಮಾಡೋದಕ್ಕೆ ಆಪ್ಷನ್ಗಳಿದೆ. ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಅಂದರೆ ATM ಕಾರ್ಡ್ಗಳನ್ನು, ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡ್ಬೋದು, UPIಯನ್ನು ಯೂಸ್ ಮಾಡ್ಬೋದು. For example Google Pay, PhonePe, Paytm ಇವನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದರ ಜೊತೆಗೆ ಇಂಟರ್ನೆಟ್ ಬ್ಯಾಂಕಿಂಗಲ್ಲೂ ಕೂಡ ನೀವು ಯೂಸ್ ಮಾಡಿಕೊಂಡು ಫೀಸನ್ನು ಪೇ ಮಾಡಬೇಕು. ನೆಕ್ಸ್ಟು ಎಷ್ಟಿರುತ್ತೆ ಸರ್ ಫೀಸು ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಫೀಸ್ ಬಂದ್ಬಿಟ್ಟು SC ST general ಆ ಥರ ವಿಂಗಡಣೆಯನ್ನು ಮಾಡಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಯಾರ್ಯಾರು ಬರ್ತಾರೋ ಆ ಅಭ್ಯರ್ಥಿಗಳಿಗೆ 600 ರೂಪಾಯಿ ಫೀಸ್ ಇದೆ. Category 2, category 2B, category 3, 3B ಅವ್ರಿಗೆ ಈ ಕೆಟಗರಿ ಏನಿದಾವಲ್ಲ 2B, 3, 3B, 3A ಈ ಕೆಟಗರಿ ಅವ್ರಿಗೆ 300 ರುಪಿ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. SC ST ಮತ್ತು ಅದರ ಜೊತೆಗೆ ಕೆಟಗರಿ 1 ಪ್ರವರ್ಗ 1 ಏನಿರ್ತಾರಲ್ಲ ಅವರಿಗೆ ಶುಲ್ಕದಲ್ಲಿ ವಿನಾಯಿತಿ, ಫ್ರೀ, ಅವರಿಗೆ ಯಾವುದೇ ರೀತಿಯ ಶುಲ್ಕ ಇಲ್ಲ, ಶುಲ್ಕದಲ್ಲಿ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಹೋದರೆ, ಸರ್ ಈ ಒಂದು KASK ನೋಟಿಫಿಕೇಷನ್ಗೆ ನಾನು ಅರ್ಹತೆ ಇದ್ದೀನ, ಏನೆಲ್ಲ ಅರ್ಹತೆಗಳು ಬೇಕು ಅನ್ನೋದನ್ನು ನೋಡೋದಾದರೆ, ಭಾರತೀಯ ನಾಗರಿಕನಾಗಿರ್ಬೇಕು, ಸಿಟಿಸನ್ ಆಫ್ ಇಂಡಿಯಾ ಆಗಿರಬೇಕು, ಆಬ್ವಿಯಸ್ಲಿ ಇದೆಲ್ರಿಗೂ ಬರುತ್ತೆ. ಇದರ ಜೊತೆಗೆ ಈಗ ಆಲ್ರೆಡಿ ಮದುವೆ ಆಗಿರ್ತಕ್ಕಂಥವ್ರು, ಜೀವಂತ ಪತ್ನಿ ಒಬ್ಬರಿದ್ದು ಮತ್ತೆ ಇನ್ನೊಂದು ಪತ್ನಿಯನ್ನು ಮದುವೆ ಆಗಿದ್ರೆ ಅವರು ಕೂಡ ಇದನ್ನ ಸರ್ಕಾರದ ಒಂದು ಅನುಮತಿ ಇಲ್ಲದೆ ಅಪ್ಲಿಕೇಶನ್ ಹಾಕೋಕೆ ಬರಲ್ಲ. ಅದೇ ರೀತಿ ಯಾರಾದರೂ ಒಬ್ಬರನ್ನ ಮದುವೆ ಆಗಿರ್ತಕ್ಕಂತಹ ಗಂಡನನ್ನ ಈ ಒಂದು ಮಹಿಳಾ ಅಭ್ಯರ್ಥಿ ಮದುವೆ ಆಗಿದ್ರೆ, ಹೆಂಡತಿ ಇರುವ ಒಬ್ಬ ಪುರುಷನನ್ನ ಮಹಿಳಾ ಅಭ್ಯರ್ಥಿ ಆಗಿದ್ರೆ ಅವರು ಕೂಡ ಹಾಕೋಕೆ ಬರಲ್ಲ.
ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿರಬೇಕು. ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ಯಾವುದಾದ್ರೂ ಎಕ್ಸಾಮನ್ನು ಕಂಡಕ್ಟ್ ಮಾಡಿದರೆ ಆ ಎಕ್ಸಾಮಲ್ಲಿ ನೀವು ಡಿಬಾರ್ ಆಗಿದರೆ ನೀವು ಹಾಕೋದಕ್ಕೆ ಬರಲ್ಲ. ಇದರ ಜೊತೆಗೆ ಸರ್, ಶೈಕ್ಷಣಿಕ ವಿದ್ಯಾರ್ಹತೆ ಏನು ಬೇಕು, ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ಕೇಳೋದಾದರೆ ಎನಿ ಡಿಗ್ರಿ, ಸ್ನಾತಕೋತ್ತರ ಪದವಿ ಆಗಿರ್ಬೋದು, ಸ್ನಾತಕೋತ್ತರ ಪೂರ್ವ ಪದವಿ ಆಗಿರ್ಬೋದು, ತತ್ಸಮಾನ ವಿದ್ಯಾರ್ಹತೆ ಏನೋ ಆಗಿರ್ಬೋದು, ಅಂದರೆ ಎನಿ ಡಿಗ್ರಿ ನೀವು ಕ್ವಾಲಿಫಿಕೇಷನನ್ನು ಪಡ್ಕೊಂಡಿರ್ತೀರ ಈ ಒಂದು ಇದಕ್ಕೆ ಹಾಕೋದಕ್ಕೆ. ಸರ್, ಎಷ್ಟು ಪ್ರಯತ್ನಗಳಿರ್ತವೆ ಸರ್, ಎಷ್ಟು ಸರ್ತಿ ನಾನು KAS ಬರಿಬೋದು ಸರ್, ಎಷ್ಟು ಅಟೆಂಪ್ಟ್ ಇರ್ತವೆ ಸರ್? ಈ ಒಂದು ಪ್ರಶ್ನೆಗೆ ನೀವೇನಾದರೂ ಜನರಲ್ ಆಗಿದ್ರೆ, ಜನರಲ್ ಮೆರಿಟ್ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಾಗಿದ್ದರೆ ನಿಮಗೆ ಕೇವಲ 5 ಬಾರಿ ಅಷ್ಟೇ, 5 ಅಟೆಂಪ್ಟ್ ಅಷ್ಟೇ ಇರುತ್ತೆ. ಇದಲ್ಲದೆ category 1, category 2, category 2B, 3A and 3B. Category 1ಇಂದ 3B ಅವ್ರಿಗೆ ಏನಿದಾರಲ್ಲ ಇವರು 7 ಬಾರಿ ಅಟೆಂಪ್ಟನ್ನು ಕೊಡ್ಬೋದು. ಇವ್ರಿಗೆ ಅಟೆಂಪ್ಟ್ ಲಿಮಿಟ್ 7 ಇದೆ. ಅದೇ ಜನರಲ್ ಅವ್ರಿಗೆ 5 ಇದೆ. SC ಮತ್ತು ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಏನಿದ್ದಾರೆ ಇವ್ರಿಗೆ ಯಾವುದೇ ಲಿಮಿಟ್ ಇಲ್ಲ, ಅನ್ಲಿಮಿಟೆಡ್. ಇವರಿಗೆ ಪ್ರಯತ್ನಗಳ ಮಿತಿ ಇರೋದಿಲ್ಲ. ನೆಕ್ಸ್ಟ್ ನೋಡೋದಾದರೆ ಸರ್, ದೈಹಿಕ ದಾರ್ಢ್ಯತೆ ಏನಾದರೂ ಇರುತ್ತಾ ಸರ್, ಅಂದರೆ ಫಿಸಿಕಲ್ ಏನಾದರೂ ಕ್ವಾಲಿಫಿಕೇಷನ್ ಬೇಕಾ ಸರ್ ಅನ್ನೋದೇ ಆದರೆ ಹೌದು, ಇಲ್ಲಿ ನೀವು ನೋಡ್ತಾ ಹೋಗ್ಬೋದು ಏನೇನು ಬೇಕಾಗುತ್ತೆ ಅಂತ ಅಂದರೆ DYSP ಪೋಸ್ಟಿಗೆ ಹಾಕಿರ್ತಾರೆ ಕೆಲವರು ಅಬಕಾರಿ ಉಪ ಅಧೀಕ್ಷಕರಾಗಬೇಕು ಅಂದ್ಕೊಂಡಿರ್ತೀರಿ. ಈ ಒಂದು ಹುದ್ದೆಗೆ ನಿಮಗೆ ಫಿಸಿಕಲ್ ಇರುತ್ತೆ. ಈ ಕರ್ನಾಟಕ ಪೊಲೀಸ್ ಸೇವೆ DYSP ಏನಿರುತ್ತಲ್ಲ, ಇದು ಗ್ರೂಪ್ ಎ ಅಂತದ ಸೇವೆ. ಈ ಸೇವೆಗೆ ನೀವೇನಾದರೂ ಅರ್ಹತೆ ಪಡ್ಕೋಬೇಕು ಅಂದರೆ ಗಂಡು ಅಭ್ಯರ್ಥಿಗಳು, ಪುರುಷ ಅಭ್ಯರ್ಥಿಗಳು 165 ಸೆಂಟಿಮೀಟರ್ ಇರಬೇಕು ಹೈಟು. ಅದಲ್ಲದೆ ಎದೆಯ ಸುತ್ತಳತೆ 84 ಸೆಂಟಿಮೀಟರ್ ಇರಬೇಕು. ಅದರ ವಿಸ್ತರಣೆಯನ್ನು ಮಾಡಿದಾಗ ಅಂದರೆ ಉಸಿರನ್ನು ಎಳ್ಕೊಂಡಾಗ 5 ಸೆಂಟಿಮೀಟ್ರು ವಿಸ್ತರಿಸಬೇಕು. ಅಂದರೆ 84 ಸೆಂಟಿಮೀಟರ್ ಇದ್ದರೆ ಉಸಿರನ್ನು ತೆಗೆದುಕೊಂಡಾಗ 89 ಸೆಂಟಿಮೀಟರ್ ಆಗಬೇಕು. ಇದು DYSP ಇರ್ತಕ್ಕಂಥದ್ದು. ಅದೇ ನೀವು ಕರ್ನಾಟಕ ಕಾರಾಗೃಹ ಸೇವೆಯನ್ನು ನೀವು ನೋಡೋದಾದರೆ ಅಲ್ಲಿಗೆ 168 ಸೆಂಟಿಮೀಟರ್ ಬೇಕು. DYSPಗೆ 165 ಸೆಂಟಿಮೀಟರ್ ಹೈಟ್ ಬೇಕು. ಕರ್ನಾಟಕದ ಕಾರಾಗೃಹ ಸೇವೆಗೆ 168 ಸೆಂಟಿಮೀಟರ್ ಹೈಟ್ ಬೇಕು. ಚೆಸ್ಟ್ ಕೂಡ 86 ಸೆಂಟಿಮೀಟರ್ ಬೇಕು, 5 ಸೆಂಟಿಮೀಟರ್ ವಿಸ್ತರಣೆ. ಅಬಕಾರಿ ಉಪ ಅಧೀಕ್ಷಕರೇನಾದರೂ ನೀವು ಅಬಕಾರಿ ಡಿಪಾರ್ಟ್ಮೆಂಟ್ಗೆ ಹೋಗೋರಾದರೆ ಕೇವಲ 163 ಸೆಂಟಿಮೀಟರ್ ಹೈಟು, 81 ಸೆಂಟಿಮೀಟರು ಎದೆಯ ಸುತ್ತಳತೆ ಇರಬೇಕು. ಅದೇ ನೀವು ಮಹಿಳಾ ಅಭ್ಯರ್ಥಿಯನ್ನು ನೋಡೋದಾದರೆ DYSP ಪೋಸ್ಟ್ಗೆ 157 ಸೆಂಟಿಮೀಟರ್ ಎತ್ತರ ಇರಬೇಕು. ಅದೇ ಕರ್ನಾಟಕ ಕಾರಾಗೃಹ ಸೇವೆಗೆ ನೋಡೋದಾದರೆ 157 ಸೆಂಟಿಮೀಟರ್ ಇರಬೇಕು. ಅಬಕಾರಿ ಉಪ ಅಧೀಕ್ಷಕರು ಎಲ್ಲದಕ್ಕೂ ಕೂಡ ಮಹಿಳಾ ಅಭ್ಯರ್ಥಿಗಳು 157 ಸೆಂಟಿಮೀಟರನ್ನು ಇರಬೇಕು. ಇದಲ್ಲದೆ DYSP ಆಗ್ಬೇಕಂದ್ರೆ ಮಿನಿಮಮ್ ವೆಯ್ಟ್ 46 kg ಇರಬೇಕು.
ಮತ್ತು ಅಬಕಾರಿ ಅಧೀಕ್ಷಕರಾಗಬೇಕು ಅಂದರೆ 49 kg ಇರಬೇಕು. ಇದು ಮಹಿಳೆಯರಿಗಿರ್ತಕ್ಕಂತಹ ದೈಹಿಕ ದೇಹದ ಅಡಿಯತೆ ಅಂತಕ್ಕಂಥದ್ದು. ನಿಮ್ಗೇನಾದರೂ ಅಪ್ಲಿಕೇಶನ್ ಆಗಬೇಕಾದ್ರೆ ಅಥವಾ ಇನ್ನೂ ಏನಾದರೂ ಮಾಹಿತಿಗಳು ಬೇಕು ಅಂದರೆ KPSC official ಆಗಿ ಕೆಲವು ನಂಬರ್ಗಳನ್ನು ಕೊಟ್ಟಿದೆ. ಕೇಂದ್ರ ಕಚೇರಿಯ ಮಾಹಿತಿಯ ಇನ್ಫಾರ್ಮೇಷನ್ ಸೆಂಟರ್ ಏನಿದೆ ಅದರ ನಂಬರನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಪರೀಕ್ಷಾ ಶಾಖೆಯ ನಂಬರ್ ಇದೆ, ಜೊತೆಗೆ ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ, ಅದಕ್ಕೆ ನೀವು ಕರೆಯನ್ನು ಮಾಡ್ಬೋದು. ಇದಲ್ಲದೆ ಮುಂದಿನ ತರಗತಿಗಳಲ್ಲಿ, ಮುಂದಿನ ಒಂದು ಸೆಷನ್ನಲ್ಲಿ, ಮುಂದಿನ ಒಂದು ಸಂಚಿಕೆಯಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದೊಂದು ವಿಡಿಯೋ ಮಾಡ್ತೀವಿ. ಇದರ ಜೊತೆಗೆ ಕಂಪ್ಲೀಟ್ ಸಿಲೆಬಸ್ ಅನಾಲಿಸಿಸ್ ಏನಿದೆ, ಸಿಲೆಬಸ್ ಏನಿದೆ ಅಂತಕ್ಕಂಥದ್ದನ್ನು ಮುಂದಿನ ವಿಚಾರದಲ್ಲಿ ನೋಡ್ತೀವಿ. ಮತ್ತು ಸಿಲೆಬಸ್ ಮತ್ತು ಸೋರ್ಸ್ ಏನು, ಸರ್ ಏನು ಓದಬೇಕು, ಸಿಲೆಬಸ್ ಹೆಂಗಿರುತ್ತೆ, ಅದ್ರ ಆಧಾರದ ಮೇಲೆ ಯಾವ ರೀತಿ ಓದಬೇಕು ಅನ್ನೋದನ್ನು ಕೂಡ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.